ನಮಸ್ಕಾರ ಸ್ನೇಹಿತರೆ, Live Karnataka ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಕರ್ನಾಟಕದ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಒಂದು ದೊಡ್ಡ ಸುದ್ದಿ ಹೊರಬಂದಿದೆ. ನವೆಂಬರ್ ಒಂಬತ್ತರಂದು ರಾಜ್ಯವ್ಯಾಪ್ತಿ ರಜೆ ಬರಬಹುದು ಅನ್ನೋ ಮಾತು ಜೋರಾಗಿದೆ. ಅದೇ ದಿನ ಶಾಲಾ ಮತ್ತು ಕಾಲೇಜುಗಳು ಮುಚ್ಚುವ ಸಾಧ್ಯತೆ ಕೂಡ ಇದೆಯಂತೆ. ಹಾಗಿದ್ರೆ ಇದು ಖಚಿತವೇ? ರಜೆ ಯಾಕೆ ಇರಬಹುದು ಮತ್ತು ಅಧಿಕೃತ ಆದೇಶ ಬಂದಿದೆಯೇ ಅನ್ನೋದನ್ನ ಈ ವಿಡಿಯೋದಲ್ಲಿ ಸ್ಪಷ್ಟವಾಗಿ ಹೇಳ್ತೀನಿ. ಅದಕ್ಕೂ ಮುಂಚೆ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ದಸರಾ ಹಬ್ಬಗಳು, ಸ್ಥಳೀಯ ರಜೆಗಳು ಸೇರಿ ಈಗಾಗಲೇ ಅರವತ್ತು ದಿನಕ್ಕಿಂತ ಹೆಚ್ಚು ರಜೆಗಳು ಸಿಕ್ಕಿದೆ. ಹೀಗಿರುವಾಗಲೇ ಇದೀಗ ನವೆಂಬರ್ ಒಂಬತ್ತಕ್ಕೆ ಮತ್ತೆ ರಜೆ ಬರಬಹುದು ಅನ್ನೋ ಸುದ್ದಿ ಎಲ್ಲೆಡೆ ಹರಿದಾಡ್ತಾ ಇದೆ. ಹಾಗಾದ್ರೆ ಇದಕ್ಕೆ ಕಾರಣ ಏನು? ರಾಜ್ಯದೆಲ್ಲೆಡೆ ಕಬ್ಬು ಬೆಳೆಗಾರರು ಭಾರೀ ಹೋರಾಟ ನಡೆಸ್ತಾ ಇದ್ದಾರೆ. ಸಕ್ಕರೆ ಕಾರ್ಖಾನೆಗಳಿಂದ ಅನ್ಯಾಯದ ಬೆಲೆ, ಪಾವತಿ ವಿಳಂಬ, ಸರ್ಕಾರ ನಿರ್ಲಕ್ಷ್ಯ, ಇದಕ್ಕೆ ವಿರುದ್ಧವಾಗಿ ರೈತರು ದೊಡ್ಡ ಮಟ್ಟದ ಪ್ರತಿಭಟನೆ ಆರಂಭಿಸಿದ್ದಾರೆ. ಈ ಹೋರಾಟ ಇದೀಗ ಬೆಳಗಾವಿ, Mandya, Mysuru, ತುಮಕೂರು, Bengaluru ಸೇರಿದಂತೆ ಹಲವಾರು ಜಿಲ್ಲೆಗಳಿಗೆ ಹರಡಿದೆ. ಇದಕ್ಕೆ ಪ್ರತಿಯಾಗಿ ಕೆಲ ರೈತ ಸಂಘಟನೆಗಳು ರಾಜ್ಯವ್ಯಾಪ್ತಿ ಬಂದ್ಗೆ ಕರೆ ನೀಡುವ ಚಿಂತನೆಯನ್ನ ನಡೆಸ್ತಾ ಇದೆ. ಒಂದು ವೇಳೆ ಇದು ನಡೆದರೆ ಶಾಲಾ ಕಾಲೇಜುಗಳಿಗೆ ರಜೆ, ಸರ್ಕಾರಿ ಕಚೇರಿ ಕೂಡ ಮುಚ್ಚಬಹುದು. ಆದರೆ ಒಂದು ವಿಷಯವನ್ನ ಮುಖ್ಯವಾಗಿ ನೆನಪಿಟ್ಟುಕೊಳ್ಳಿ, ಇದು ಇನ್ನೂ ಅಧಿಕೃತ ಆದೇಶ ಅಲ್ಲ. ಶಿಕ್ಷಣ ಇಲಾಖೆ ಅಥವಾ ಸರ್ಕಾರ ಘೋಷಣೆ ಮಾಡಲೇಬೇಕು. ಆದ್ದರಿಂದ ಕಾದು ನೋಡಬೇಕಾಗಿದೆ. ನಿಮ್ಗೆ ಈ ವಿಡಿಯೋದ ಬಗ್ಗೆ ಏನ್ ಅನಿಸ್ತು ಅಂತ ಕಾಮೆಂಟ್ ನಲ್ಲಿ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.